ಸ್ವಲ್ಪ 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 ಹಿಂದೆ ಸರ್.
ಕಾರ್ಯಕ್ರಮ, ಶ್ರದ್ಧಾಂಜಲಿ ಕಾರ್ಯಕ್ರಮ.
ಸ್ವಲ್ಪ ಸ್ವಲ್ಪ ಸರಿ, ಸ್ವಲ್ಪ ಸರ್ ಬಿಡ್ರಿ.
ಸ್ವಲ್ಪ ಸರಿ ರೀ, ಹಿಂದಕ್ಕೆ ಸರಿ.
ಸ್ವಲ್ಪ ಅಡ್ಡ ಬರಬೇಡ್ರಿ, ಅಡ್ಡ ಬರಬೇಡ್ರಿ, ಹಿಂಗೆ.
ಎಲ್ಲರಿಗೂ ನಮಸ್ಕಾರ. ಸೊ ನಿನ್ನೆ ಅಂದ್ರೆ ನಡೆದಂಥ ಘಟನೆ ತಮಗೆಲ್ಲ ಗೊತ್ತೈತೆ. ಯಾಕಂದ್ರೆ ಸೊ ಏನು ಮೊನ್ನೆ ನಾಗಪ್ಪ ಎನ್ಎಸ್ ಎಲ್ಲ ಕೆಲಸ ಮಾಡಿ ಸ್ವಲ್ಪ ಆರಾಮಿಲ್ಲ ಅಂತೇಳಿ ಇವರೆಲ್ಲ ಅಂದು ಸ್ವಲ್ಪ ಲೇಟಾಗಿ ದವಾಖಾನಿಗೆ ಹೋಗಿದ್ದಕ್ಕೆ ಇಂಥ ಅನಾಹುತ ಆಯ್ತು ಅಂತೇಳಿ ನಾವು ಭಾವಿಸ್ತೀವಿ.
ಅಂದ್ರೆ ಸುಮಾರು 15 ವರ್ಷದಿಂದ ನಮ್ಮ ಕಚೇರಿ ಸಿಬ್ಬಂದಿ ಅಂದರೆ ಇಲ್ಲೇ ಅಂದ್ರೆ ವರ್ಕ್ ಮಾಡ್ಕೊಂಡು ಇದೇ ಸುಭಾಷ್ ಪಾಟೀಲ್ ಹೇಳ್ದಂಗೆ ಸೊ ಎಲ್ಲರಿಗೂ ಅಂದ್ರೆ ಎಲ್ಲ ಟೈಮ್ದಾಗೂ ನಮಗೆ ಸಿಗಾಕಾಗ್ತಿರಕ್ಕಿಲ್ಲ. ಅವರ ನಾಗಪ್ಪ ಇರ್ಬೋದು, ನಮ್ಮ NSS ಸಿಬ್ಬಂದಿ ಎಲ್ಲ ಕೂಡಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು. ಅದಕ್ಕೆ ಅವರು ನಾನು ಯಾಕಂದ್ರೆ ಅವತ್ತು ಬೆಳಗಾವಿ ಬೆಂಗಳೂರಿಂದ ಬಂದು ಈ ಕಡೆ ಬರುತ್ನಾಗ ಲಕ್ಕಪ್ಪಗೆ ಫೋನ್ ಮಾಡಿ, ನಾಗಪ್ಪ ಫೋನ್ ಹಚ್ಚ ಎಲ್ಲಿ ಅದಾನ ಅಂದ್ಕೂಲ ಇಲ್ಲ ದವಾಖಾನೆಗೆ ಹೋಗಿದ್ದಾರೆ ಅಂತ. ಯಾಕಂತ ನೀವು ಏನೋ ಮೈಲ್ಡ್ ಅಟ್ಯಾಕ್ ಆಗೈತೆ ಅಂತ ನೀವು ಅಂದ. ಮತ್ತೊಂದು 15 ನಿಮಿಷ ಅಲ್ಲೇ ಅಂಟಿನ ಡಾಕ್ಟರ್ಸ್ ಇದ್ರು ಅವರು. ಆಮ್ಯಾಗ ಅವ್ರು ಏನಿಲ್ಲ ಸೀರಿಯಸ್ ಆಗೈತೆ ಅಟ್ಯಾಕ್ ಅದು ಅವ್ರಿಗೆ. ಯಾಕಂದ್ರೆ ಮಧ್ಯಾಹ್ನ ಆಗೈತೆ 3 ಗಂಟೆಗೆ ಬರ್ಬೇಕಾಯ್ತು, 7 ಗಂಟೆಗೆ ಬಂದರು, ಭಾಳ ಡ್ಯಾಮೇಜ್ ಐತಿ, ಕ್ರಿಟಿಕಲ್ ಐತೆ ಅಂತ 7 ಅಂದರೆ 8, 8:30 ಹೇಳಿ ಅವ್ರು. ಹೇಳಿದ್ಮೇಲೆ ಯಾಕಂದ್ರೆ ಯೂಶಲಿ ಯಾರಿಗೆ ಹಾರ್ಟ್ ಅಟ್ಯಾಕ್ ಆಗ್ತೈತಿ, ಉಳಿದಂದ್ರೆ ಭಾಳ ಕಡಿಮೆ, ಉಳ್ದವ್ರು ಪುಣ್ಯವಂತರ ಅಂತೇಳಿ ಭಾಳ ಕಡೆ ಆಗ್ತೈತಿ. ಆದರೂ ರಾತ್ರಿ 11, 11:30 ತನಕ ಮತ್ತೆ ಅವರು ಡಾಕ್ಟ್ರ್ ಸೈದಾಪುರ ಎಲ್ಲ ಹೋಗಿ ಫೋನ್ ಮಾಡಿದಾಗ ಡಾಕ್ಟ್ರೇ ಇಲ್ರಿ ಇಂಪ್ರೂವ್ ಆಗೈತಿ, BP ಮತ್ತು ಅನುಕೂಲ ಐತಿ, ಭಾಳ ಇಂಪ್ರೂವ್ಮೆಂಟ್ ಆಗೈತೆ ಅಂತೇಳಿ ಅಂದ್ರೆ ನಾನೇ ಹಂಗಾರೆ ಮತ್ತೆ ಈಗ ದೇವ್ರ ದಯದಿಂದ ಸರಿ ಆಗ್ಬೋದಂತ ಅನ್ಕೊನೆ. ಆಮ್ಯಾಗ ಇವರು ಸೈದಾಪುರ ವಿಕ್ರಮ್ ಅಂಗಡಿ ಇವರೆಲ್ಲ ಕೂಡಿ ಬೆಳಿಗ್ಗೆ ಅರೇಂತ ದವಾಖಾನೆ ಕಳ್ಸೋಣ ಅಂತೇಳಿ ಹಿಂಗೆಲ್ಲ ಪ್ಲ್ಯಾನ್ ಮಾಡ್ರಿ ಅವ್ರು. ಆಮ್ಯಾಗ ಅಲ್ಲಿ ಡಾಕ್ಟ್ರೇರು ಅವ್ರು ನೀವು ಈಗ ರಾತ್ರಿನ ಬೆಡ್ದಿಂದ ಕೆಳಗೆ ಇಳಿಸ್ರಂದ್ರೆ ಉಳಿದಿಲ್ಲ ಅವರ, ಇಳಿಸ್ಬೇಡ್ರಿ, ಪೂರ್ತಿ ಅವರೆಲ್ಲ ಕಂಡೀಷನ್ ಸರಿ ಆದ ನಂತರನ ನೀವು ಬೆಳಿಗ್ಗೆ ಅವನ್ನೆಲ್ಲ ಅಲ್ಲಿ ಕಳ್ಸೋದು ಮಾಡೋದಕ್ಕೆ 7:30 8 ಗಂಟೆಗೆ ಅಲ್ಲೂ ದವಾಖಾನೆ ಬಂದರು. ಮತ್ತು ಹೋಗುತ್ನಾಗ ದವಾಖಾನೆಯಿಂದ ಸೈದಪ್ಪ ಅವರು ವಿಕ್ರಮ್ ಜೋಡಿ ಅಗದಿ ಆರಾಮಾಗೇ ಮಾತಾಡ್ಕೊಂಡು ಹೋಗಿದ್ದಾನೆ, ಇವರು ಹಂಗಾರೆ ಆರಾಮಾಯ್ತು ಬಿಡು ಅಂತೇಳಿ. ಏನಿಲ್ಲ ಒಂದು ಬಹುಶಃ ನನಗನ್ಸತಿ ಗಾಡ್ಯಾಗ ಹೋಗುತ್ನಾಗ ಮತ್ತೇನೋ ಅವ್ನು ಟೆನ್ಷನ್ ಮಾಡ್ಕೊಂಡಿರ್ಬೇಕು. ಹಿಂಗಾಗಿ ಮಾಲ್ದಿನಿ ಪ್ರವಾಸದಿಂದ ವಾಪಸ್ ಬಂದ ನಂತರ 11 ಗಂಟೆಗೆ ಅಂದ್ರೆ ಇದಾಯ್ತು ಅಂತೇಳಿ ನೀವೆಲ್ಲ ಇದ್ರೆ ನಾವೆಲ್ಲ ಡಿಕ್ಲೇರ್ ಮಾಡಿದೆವು. ಅದಕ್ಕೆ ಈಗೆಲ್ಲ ನಮ್ಮ ಸಿಬ್ಬಂದಿ ಅಂದ್ರೆ ನಾವು ಯಾವತ್ತೂ ಅವ್ರನ್ನ ಇವ್ರ ಕೆಲಸದವರು ಸಿಬ್ಬಂದಿ ಅಂತಲ್ಲ, ಒಂಥರ ಮನೆ ಮಕ್ಕಳ ಥರ ಎಲ್ಲರನ್ನೂ ಮಾಡ್ಕೊಂಡು ಹೋಗಿದ್ದು. ಅಂದ್ರೆ ಸುಮಾರು 1985ನೇ ಇಸ್ವಿಯಿಂದ ಇಲ್ಲಿ ತಗ ಮೊನ್ನೆ ತಕ ಅಂದ್ರೆ ಈಗ 23 ತಕ ಸುಮಾರು ಹೆಚ್ಚು ಕಮ್ಮಿ ಒಂದು 38, 39 ಈ ಸಾಮ್ರಾಜ್ಯ ಎಲ್ಲ ಏನು ಬೆಳೆದು ಬಂತು ನಮ್ಮದು. ಇದ್ರಾಗ ಭಾಳ ಮಂದಿ ಪಾತ್ರ. ಅಂದ್ರೆ ಎಷ್ಟೋ ಜನ ಇವತ್ತು ನಮ್ಮನ್ನು ಬಿಟ್ಟು ಹೋಗಿದಾರೋ, ಇವತ್ತು ಈ ಥರ ಸಣ್ಣವ್ರದಾರು ದೊಡ್ಡವ್ರದಾರು ಎಲ್ಲರೂ ಕೂಡಿ ಕಟ್ಟಿದಾಗ ಅಂದ್ರೆ ಇಷ್ಟು ದೊಡ್ಡದೆಲ್ಲ ಸಾಮ್ರಾಜ್ಯ ಬೆಳಿತೈತೆ. ಅಂದ್ರೆ ಒಬ್ಬರಿಂದ ಕಟ್ಟಕ್ಕಾಗೋದಿಲ್ಲ, ಎಲ್ಲರೂ ಕೂಡಿ ಸಿಬ್ಬಂದಿ ಇರ್ಬೋದು, ಲೀಡ್ರ್ ಇರ್ಬೋದು, ಕಾರ್ಯಕರ್ತರು ಎಲ್ಲರೂ ಕೂಡಿ ಕಟ್ಟಿದಾಗ ಇಷ್ಟು ದೊಡ್ಡ ಸಾಮ್ರಾಜ್ಯ ಇವತ್ತಿಗೆ 40 ವರ್ಷ ಗಟ್ಟಿಯಾಗಿ ನಿಂತ. ಅಂದ್ರೆ ಆ ಸಾಮ್ರಾಜ್ಯ ಕಟ್ಟೋದ್ರೊಳಗೂ ನಾಗಪ್ಪನ ಒಂದು ಪಾತ್ರ ಇತ್ತಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಅವ್ರದ್ದು ಒಂದು ಪಾತ್ರ ಇದ್ದು, ಯಾಕಂದ್ರೆ ಅಷ್ಟೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಅಂದ್ರೆ ಹೇಳಿಲ್ಲ ನಾನು 1983ರಿಂದ ಭಾಳ ಜನ ಹಿರಿಯರು ಎಲ್ಲ ಕುಂತು ನಮ್ಮ ಜೊತೆ ನಿಂತು ಅಗದಿ ಭುಜಕ್ಕೆ ಭುಜಕ್ಕೆ ನಿಂತು ಕೆಲಸ ಮಾಡ್ರಿ, ಕಟ್ರಿ ಮಾಡಿ ಬೆಳೆಸ್ರಿ. ಯಾಕಂದ್ರೆ ಎಲ್ಲರಿಗೂ ಸಾವಂತಿ ಫಿಕ್ಸ್ ಬರೋದನ್ನ ಅದು ಯಾರಿಗೂ ತಪ್ಸಕ್ಕಾಗಲ್ಲ. ಆದ್ರೆ ಸಾಯು ವಯಸ್ಸು ಇರಾಕಿಲ್ಲ, ಅಂದ್ರೆ ಸಣ್ಣ ವಯಸ್ಸು ಏನೋ ವಯಸ್ಸಾಗಿ 65, 70, 80 ವಯಸ್ಸಾದಾಗ ತೀರ್ಕೊಂಡಾಗ ಯಾರಿಗೂ ಏನು ಅನ್ಸಲ್ಲ. ಯಾಕಂದ್ರೆ ಸಾವು ಎಲ್ಲರಿಗೂ ಬಂದೇ ಬರ್ತಿದೆ, ದೇವ್ರು ಬರ್ದಂತ ಹಣೆಬಾರ ಯಾರಿಗೂ ತಪ್ಸಕ್ಕಲ್ಲ. ಈ ವಯಸ್ಸಿನಲ್ಲಿ ಬರಬಾರ್ದಾಗಿತ್ತು ಪಾಪ. ಯಾಕಂದ್ರೆ ಇನ್ನೂ ಮನ್ಯಾಗ ಅಂದ್ರೆ ಎರಡು ಸಣ್ಣ ಮಕ್ಳು ಅದಾವ, ಅದಕ್ಕೆ ಎಲ್ಲ ಮಾಡ್ಕೊಂಡು ಅದಕ್ಕೆ ಈಗ ಹೇಳ್ದಂಗೆ ಸುಭಾಷ್ ಪಾಟೀಲು ಅಂದ್ರೆ ನಾಗಪ್ಪ ಎಲ್ಲರನ್ನೂ ನಮ್ಮ ಅರಭಾವಿ ಕ್ಷೇತ್ರ, ಗೋಕಾಕ್ ಕ್ಷೇತ್ರ ಮತ್ತು ಬೇರೆ ಬೇರೆ ಇದ್ದರೂ ಅವ್ರಿಗೆಲ್ಲರಿಗೂ ಸಂಭಾಳಿಸ್ಕೊಂಡು ಅಂದ್ರೆ ಎಲ್ಲರಿಗೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ನಾನೆಲ್ಲ ಈಗ ಮುಂದುವರೆದಂಥ ನಮ್ಮ NSF ಸಿಬ್ಬಂದಿ ಅದಕ್ಕೆ ತಾವೆಲ್ಲರೂ ಅಂದ್ರೆ ನೀನೆಲ್ಲರೂ ಈಗ ಅಂದರೆ ಯೂಶ್ವಲಿ ಎಲ್ಲ ನಮ್ಮ NSF ಸಿಬ್ಬಂದಿ ಎಲ್ಲರೂ ಭಾಳ ದುಃಖದಾಗಿದ್ದರು. ನಾವು ದುಃಖದಾಗಿದ್ದು, ಆದರೆ ದುಃಖನ ತೋರ್ಸ್ಕೊಳಕ್ಕೆ ಆಗೋದಿಲ್ಲ, ಅಂದರೆ ತೋರ್ಸ್ಕೊಳ್ಳೋದು ಬೇಡ, ಸ್ವಲ್ಪ ಮನಸ್ಸಿನಾಗ ಇಟ್ಕೊಂಡಿದ್ದು ಅದು. ಅದಕ್ಕೆ ಎಲ್ಲರೂ ಯಾಕಂದ್ರೆ ಭಗವಂತನ ಇಚ್ಛೆ ಅವ್ರ ಅಂದರೆ ಏನು ದೇವರೊಂದೇನು ಆದೇಶ ಮಾಡ್ತಾನೆ, ಅದ್ರ ಮುಂದೆ ನಮ್ಮ ಮನುಷ್ಯರ್ದು ಯಾವುದೂ ನಡೆದಿಲ್ಲ. ಸೊ ನಮ್ಮ ಜೊತೆ ಇರಬೇಕು, ಇನ್ನೂ ಕೆಲಸ ಮಾಡ್ಬೇಕು ಭಾಳ ಇತ್ತು ಆಸೆ ಎಲ್ಲರದು. ಆದರೆ ಭಗವಂತನ ಇಚ್ಛೆ ಪ್ರಕಾರ ನಾಗಪ್ಪ ನಮ್ಮನ್ನೆಲ್ಲ ಬಿಟ್ಟು ಹೋದ. ಭಗವಂತ ಅವನ ಆತ್ಮಕ್ಕೆ ಶಾಂತಿ ಕೊಡಲಿ, ಅವ್ರ ಕುಟುಂಬ ಅಂದರೆ ಇದೆಲ್ಲ ಏನೊಂದು ದುಃಖಗಳನ್ನು ಭರಿಸುವಂಥ ಶಕ್ತಿ ಕೊಡಲಿಕ್ಕೆ ದೇವ್ರ ಕಡೆ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ನಮ್ಮ NSF ಸಿಬ್ಬಂದಿ ತಾವೆಲ್ಲ ಆಗಿರಲ್ಲ, ನೀವೆಲ್ಲರೂ ಕೂಡಿ ಅಂದ್ರೆ ಈಗ ಹೆಂಗೆ ನಾಗಪ್ಪ ಕೆಲಸ ಮಾಡಲ್ಲ ಅದೇ ಥರ ಕೆಲಸ ಮಾಡ್ಕೊಂಡು ಇಡೀ ಕ್ಷೇತ್ರ ಜನ ಯಾರಿಗೂ ಅಸಮಾಧಾನ ಏನಾಗ್ದಂಗೆ ಮತ್ತು ನೀವು ಹಂಗೆ ಮುಂದುವರ್ಸ್ಕೊಂಡು ಹೋದ್ರೆ ನೀವು ಅದೇ ನಾಗಪ್ಪಗೆ ಆತ್ಮಕ್ಕೆ ಶಾಂತಿ ಕೊಟ್ಟಂಗೆ ಆಗ್ತೈತಿ. ಆ ದೃಷ್ಟಿಯಲ್ಲಿ ನೀವೆಲ್ಲ ಕೆಲಸ ಮಾಡೋಕು ಭಗವಂತ ಅಂದ್ರೆ ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೊಡ್ಲಿಕ್ಕೆ ಹೇಳುತ್ತಾ ದೇವ್ರು ಅವ್ರಿಗೆಲ್ಲ ಎಲ್ಲಿದ್ದರೂ ಪರಮಾತ್ಮ ಅವ್ರಿಗೆ ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಹಾರೈಸಿ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡೋಕ್ಕೆ ದೇವ್ರ ಕಡೆ ಪ್ರಾರ್ಥನೆ ಮಾಡ್ತಾರೆ.